ಮತ್ತು ಇವರ ವಿರೋಧಿಗಳ ಮನಸ್ಸು ಬಹಳಷ್ಟು ಸಡನ್ ಆಗಿ ಗೆದ್ದು ಬಿಡ್ತಾರೆ. ಯಾರಿಗೂ ಕೂಡ ಶತ್ರುಗಳಾಗ್ಲಿಕ್ಕೆ ಇವರು ಇಷ್ಟಪಡಲ್ಲ. ಯಾಕಂತಂದ್ರೆ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಆಲೋಚನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಆಗಿರೋದ್ರಿಂದ ಯಾರನ್ನೂ ಕೂಡ ವಿರೋಧಿಗಳಾಗಿ ಗುರುತಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಯಾಕಂತಂದ್ರೆ ಯಾರಿಗೂ ವಿರೋಧ ಹಾಕ್ಲಿಕ್ಕೆ ಅವರಿಗೆ ಮನಸ್ಸಿರಲ್ಲ. ಎಲ್ಲರಲ್ಲೂ ಜೊತೆ ಸ್ನೇಹಪೂರ್ವಕವಾಗಿ ಸೌಹಾರ್ದಯುತವಾಗಿ ಬದುಕುವಂತಹ ವ್ಯಕ್ತಿತ್ವವುಳ್ಳವರು ಈ ಒಂದು ಭರಣಿ ನಕ್ಷತ್ರದವರು. ಇನ್ನು ಇವರು ಏನಾಗ್ತದೆ ಅಂತಂದ್ರೆ ಉನ್ನತವಾದಂಥ ಮಟ್ಟಕ್ಕೆ ಏರುವ ಕನಸುಗಳನ್ನ ಕಟ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಸದಾ ಒಂದು ಹುಮ್ಮಸ್ಸಿರುತ್ತೆ ಅವರಲ್ಲಿ, ನಾನು ಏನಾದರೂ ಸದಾ ಕ್ರಿಯಾಶೀಲರಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ, ಏನಾದರೂ ಒಂದು ಮಾಡಬೇಕು, ನಾನು ಮುಂದೆ ಬರಬೇಕು ಅನ್ನುವಂಥದ್ದಕ್ಕೆ ಬಹಳಷ್ಟು ಎಫರ್ಟ್ ಆಗ್ತಕ್ಕಂಥದ್ದು ನಾನು ಮೊದಲು ಕೂಡ ಹೇಳಿದ್ದೀನಿ. ಆಮೇಲೆ ಈ ಅಧರ್ಮ ಕಾರ್ಯಗಳಿಂದ ಬಹಳಷ್ಟು ದೂರವಾಗಿರ್ತಕ್ಕಂಥದ್ದು, ಕೆಟ್ಟ ಕೆಲಸ ಇರ್ಬೋದು, ಧರ್ಮಕ್ಕೆ ವಿರುದ್ಧವಾದದ್ದಿರ್ಬೋದು, ಅಂಥದಕ್ಕೆ ಮನಸ್ಸು ಮಾಡಲ್ಲ ಸಡನ್ ಆಗಿ. ಯಾಕಂತಂದ್ರೆ ಅದನ್ನು ವಿರೋಧಿಸ್ತಾರೆ. ಒಂದು ವೇಳೆ ಅಂತ ಮಾಡುವಂಥವ್ರು ಯಾರಾದರೂ ಇದ್ದು ಕೂಡ ಅವರಿಗೆ ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಸಫಲರಾಗ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಅದ್ರ ಪ್ರಯತ್ನ ಮಾತ್ರ ಧರ್ಮದೆಡೆಗೆ ಇರ್ತಕ್ಕಂಥದ್ದು ಕಂಡು ಬರ್ತಾ ಇರುವಂಥದ್ದು. ಆಮೇಲೆ ಇವ್ರೇನಾಗುತ್ತೆ, ದಬ್ಬಾಳಿಕೆ ಇರ್ಬೋದು, ಅಥವಾ ಮೋಜು ಇರ್ಬೋದು, ವ್ಯಭಿಚಾರ ಇರ್ಬೋದು, ಅಥವಾ ಅಗತ್ಯ ಈ ಒಂದು ಅಸತ್ಯ ಹೇಳ್ತಕ್ಕಂತಹ ಒಂದು ವಿಚಾರಗಳನ್ನು ಇವರು ಮಾಡ್ತಕ್ಕಂಥದ್ದಲ್ಲ. ಇನ್ನು ಇವುಗಳೆಲ್ಲವುಗಳಿಗೆ ಇವರು ವಿರೋಧಿಗಳು ಅಂತ ಹೇಳ್ಬೋದು. ಯಾಕಂತಂದ್ರೆ ಸುಳ್ಳು ಹೇಳ್ತಕ್ಕಂಥವ್ರಿಗೆ, ದಬ್ಬಾಳಿಕೆ ಮಾಡ್ತಕ್ಕಂಥವ್ರಿಗೆ, ಜೂಜಾಡ್ತಕ್ಕಂಥವ್ರಿಗೆ, ವ್ಯಭಿಚಾರ ಮಾಡ್ತಕ್ಕಂಥವ್ರಿಗೆ, ಇಂಥದಕ್ಕೆ ಬಹಳಷ್ಟು ವಿರೋಧಿಯಾಗಿ ಇವರು ಗುರುತಿಸ್ಕೋತಾರೆ. ಅದನ್ನ ಎಂದಿಗೂ ಸಹಿಸಲ್ಲ. ಇನ್ನು ಇವರು ಏನಾಗುತ್ತೆ, ಈ ಚಿತ್ರಕಲೆ ಅಥವಾ ಸಿನಿಮಾ ರಂಗದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಸಾಧನೆಯನ್ನ ಮಾಡ್ತಕ್ಕಂಥದ್ದು. ಮತ್ತು ಇವರ ಮನಸ್ಥಿತಿ ಹೇಗಿದೆ ಅಂತಂದ್ರೆ ಕಲೆಗಳಲ್ಲಿ ಅಥವಾ ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಗುರುತಿಸ್ಕೊಳ್ಳೋದೇ ಇದ್ರೂ ಕೂಡ ಕಿರುತೆರೆಯಲ್ಲಿ ಅಥವಾ ಈ ನ್ಯೂಸ್ಗಳಲ್ಲಿ ಅಥವಾ ಈ ಚಿಕ್ಕ ಚಿಕ್ಕ ವಾಹಿನಿಗಳಲ್ಲಿ ಅಥವಾ ಈ ಅಷ್ಟು ಆಗಲಿಲ್ಲ ಈ ವೃತ್ತಿರಂಗ ರಂಗಭೂಮಿಯಲ್ಲಿ ಈ ರೀತಿ ಅಥವಾ ಒಂದು ನಾಟಕ ಕಲೆಯಲ್ಲಿ ಅಥವಾ ಚಿಕ್ಕ ಪುಟ್ಟ ಒಂದು ಪಾತ್ರಗಳನ್ನಾದರೂ ಮಾಡ್ತಕ್ಕಂಥದ್ದು ಒಂಥರ ಇವರೇನಾಗಿರ್ತದೆ ಕಲಾ ವಿಮರ್ಶಕರಾಗಿ ಗುರುತಿಸ್ಕೊಳ್ತಕ್ಕಂಥದ್ದು. ಮತ್ತು ಇವರು ಇತರ ಪ್ರತಿಭೆಗಳಿಗೆ ಗೌರವಿಸ್ತಕ್ಕಂಥದ್ದು ಮತ್ತು ಅವರಿಗೆ ತಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು ಅವರ ಜೀವನದ ಮುಖ್ಯ ಧ್ಯೇಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಬಹಳಷ್ಟು ಕಷ್ಟ ಅಂತ ಬಂದವರಿಗೆ ಸಹಿಸಲ್ಲ, ಅವರಿಗೆ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿತ್ವ ಇವ್ರದ್ದು. ಸದಾ ಒಂದು ದಾನ ಧರ್ಮಗಳಲ್ಲಿ ಯಾವತ್ತೂ ಮುಂದಿರತಕ್ಕಂಥ ಮನಸ್ಥಿತಿ. ಮತ್ತು ಈ ಅಡುಗೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪಾಂಡಿತ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದು. ಪಾಕಪ್ರಿಯರು ಕೂಡ ಹೌದು. ಯಾಕಂತಂದ್ರೆ ಇವರಿಗೆ ಒಂದು ಅಡಿಗೆಯಲ್ಲಿ ಒಂದು ರುಚಿ ಇದೆ, ಇವರಿಗೆ ಇದೇ ತರ ಇರಬೇಕು, ಒಂದು ಟೇಸ್ಟ್ ಇರ್ತಕ್ಕಂಥದ್ದು. ಹಾಗಾಗಿ ಇವರು ಅಗತ್ಯ ಬಿದ್ದಾಗ ಕೆಲವೊಂದು ಜನ ಅಡಿಗೆ ಮಾಡ್ತಕ್ಕಂಥ ಹವ್ಯಾಸಕ್ಕಾಗಿ ಮಾಡ್ತಕ್ಕಂಥ ವ್ಯಕ್ತಿತ್ವಗಳು ಕೂಡ.